ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ 51 ನೋಡೋಣ. ಎಕ್ಸ್ ಮತ್ತು ವೈ ಪ್ರಾಣಿಗಳ ಸಣ್ಣ ಕರುಳಿನ ಅಂದಾಜು ಉದ್ದಗಳನ್ನ ಕೋಷ್ಟಕದಲ್ಲಿ ನೀಡಲಾಗಿದೆ. ಅದನ್ನ ಗಮನಿಸಿ ಮತ್ತು ಪ್ರಶ್ನೆಗಳಿಗೆ ಉತ್ತರಿಸಿ. ನೋಡಿ, ಪ್ರಾಣಿಗಳು ಎಕ್ಸ್ ಮತ್ತೆ ವೈ ಅಂತ ಕೊಟ್ಟಿದ್ದಾರೆ, ಅವುಗಳ ಸಣ್ಣ ಕರುಳಿನ ಉದ್ದವನ್ನ ಕೊಟ್ಟಿದ್ದಾರೆ. ಎಕ್ಸ್ ಪ್ರಾಣಿ ಸಣ್ಣ ಕರುಳಿನ ಉದ್ದ 20ರಿಂದ 40 ಅಡಿಗಳು, ಹಾಗೆ ವೈ ಪ್ರಾಣಿಯ ಸಣ್ಣ ಕರುಳಿನ ಉದ್ದ 5ರಿಂದ 8 ಅಡಿಗಳು. ಕೋಷ್ಟಕದಲ್ಲಿರುವ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಪ್ರಾಣಿಗಳನ್ನ ಗುರುತಿಸಿ ಮತ್ತು ನಿಮ್ಮ ತೀರ್ಮಾನಗಳನ್ನು ವೈಜ್ಞಾನಿಕ ಕಾರಣಗಳೊಂದಿಗೆ ಪುಷ್ಟೀಕರಿಸಿ. ಇಲ್ಲಿ ಎಕ್ಸ್ ಅನ್ನುವಂಥದ್ದು ಸಸ್ಯಾಹಾರಿ ಅಂತ ಹೇಳ್ಬೋದು ಅಲ್ವಾ? ಎಕ್ಸ್ ಸಸ್ಯಾಹಾರಿ, ಹಾಗೆ ವೈ ಅನ್ನುವಂಥದ್ದು ಮಾಂಸಾಹಾರಿ. ಕಾರಣವೇನು? ನಾವು ಯಾವ ಒಂದು ಆಧಾರದ ಮೇಲೆ ಇದನ್ನ ಸಸ್ಯಾಹಾರಿ ಹಾಗೆ ಮಾಂಸಾಹಾರಿ ಅಂತ ಹೇಳ್ತಾ ಇದ್ದೇವೆ? ಸಸ್ಯಾಹಾರಿಗಳಲ್ಲಿ ಸೆಲ್ಯುಲೋಸ್ ಅನ್ನ ಜೀರ್ಣಿಸ್ಲಿಕ್ಕೆ ಉದ್ದನೆಯ ಸಣ್ಣ ಕರುಳನ್ನ ಅದು ಹೊಂದಿರತ್ತೆ. ಮಾಂಸಾಹಾರಿಗಳು ಇನ್ನೊಂದು ಜೀವಿಯ ಮೇಲೆ ಆಹಾರಕ್ಕಾಗಿ ಅವಲಂಬಿತವಾಗಿರೋದ್ರಿಂದ ಅದು ಯಾವುದೇ ಸಸ್ಯಗಳನ್ನ, ಸೆಲ್ಯುಲೋಸ್ ಇರುವಂತಹ ಯಾವುದೇ ಒಂದು ಸಸ್ಯಗಳನ್ನ ಅದು ತಿನ್ನೋದಿಲ್ಲ ಅಲ್ವಾ? ಆದ್ದರಿಂದ ಅದರ ಒಂದು ಜೀರ್ಣಕ್ರಿಯೆಗೆ ಗಿಡ್ಡನೆಯ ಸಣ್ಣ ಕರುಳು ಅದಕ್ಕೆ ಏನಾಗಿರತ್ತೆ, ಆ ಒಂದು ಆಹಾರವನ್ನ ಜೀರ್ಣಿಸ್ಲಿಕ್ಕೆ ಸಾಕಾಗತ್ತೆ ಅಲ್ವಾ? ಆದ್ದರಿಂದ ಮಾಂಸಾಹಾರಿಗಳಲ್ಲಿ ಸಣ್ಣ ಕರುಳಿನ ಉದ್ದ ಕಡಿಮೆ ಇರುತ್ತೆ. ಸಸ್ಯಾಹಾರಿಗಳಲ್ಲಿ ಮಾಂಸಾಹಾರಿಗಳಿಗಿಂತ ಸಣ್ಣ ಕರುಳಿನ ಉದ್ದ ಹೆಚ್ಚಾಗಿರುತ್ತೆ. ಕಾರಣ ಸೆಲ್ಯುಲೋಸ್ ಅನ್ನ ಜೀರ್ಣಿಸ್ಲಿಕ್ಕೆ ಅಲ್ವಾ? ಹಾಗಾದ್ರೆ ನೀವು ಈ ರೀತಿಯಾಗಿ ಉತ್ತರವನ್ನ ಬರಿಬೇಕಾಗತ್ತೆ. ಸಸ್ಯಾಹಾರಿ ಪ್ರಾಣಿಗಳಲ್ಲಿನ ಸಣ್ಣ ಕರುಳಿನ ಉದ್ದವು ಮಾಂಸಾಹಾರಿ ಪ್ರಾಣಿಗಳಲ್ಲಿರೋಕ್ಕಿಂತ ಹೆಚ್ಚು ಉದ್ದವಾಗಿರುತ್ತದೆ. ಕಾರಣ ಸೆಲ್ಯುಲೋಸ್ ಅನ್ನ ಜೀರ್ಣಿಸಲು.